ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವಾತಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ವಡೆ ಮಾಡೋದು ಹೇಗೆ ಅನ್ನೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ರೀತಿಯ ವಡೆ ನಾವಿಲ್ಲಿ ಮಾಡ್ತಾ ಇರೋದು. ಅಂದರೆ ಇಲ್ಲಿ ಕಡಲೆಬೇಳೆ ವಡೆ ಮತ್ತು ತಡಣಿಕಾಳು ವಡೆ. ತಡಣಿಕಾಳನ್ನ ಕೆಲವೊಂದು ಕಡೆ ಅಲಸಂದೆ ಕಾಳು ಕೂಡ ಅಂತಾರೆ. ಅದರ ಬೇಳೆಯಿಂದ ನಾವು ಇಲ್ಲಿ ವಡೆ ಮಾಡ್ತಾ ಇದ್ದೀವಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ತಡ್ನಿ ಬೇಳೆ ಅಂದರೆ ತಡ್ನಿಕಾಳನ್ನ ಬೇಳೆ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅದನ್ನು ಇಲ್ಲಿ 2 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿದ್ದೀವಿ. ಈ ನೆನೆಸಾದ್ಮೇಲೆ ಒಂದು ಬಟ್ಟೆಗೆ ನೀರೆಲ್ಲ ಸೋರೋ ಥರ ಈ ಕಾಳನ್ನ ಈ ಥರ ಇಡಬೇಕು. ಇದಾದ ಮೇಲೆ ಇದನ್ನು ರುಬ್ಕೊಳ್ಳೋಣ. ಹೀಗೆ ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು, ನೀರು ಹಾಕೋ ಹಾಗಿಲ್ಲ.
ಇನ್ನೊಂದು ಕಡೆ 5ರಿಂದ 6 ಒಣಮೆಣಸಿನ್ಕಾಯಿನ ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೂ ಕೂಡ ನೀರು ಹಾಕೋ ಹಾಗಿಲ್ಲ. ಈ ಒಣಮೆಣ್ಸಿನ್ಕಾಯಿ ರುಬ್ಬೋದಕ್ಕೆ ಮಾತ್ರ ನೀರು ಹಾಕೋಗಿಲ್ಲ. ಮತ್ತು ಇದಕ್ಕೇ ಒಂದು ಕಾಲು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಣಸು, ಕಾಲು ಸ್ಪೂನ್ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಇಷ್ಟನ್ನು ಸಹ ಹಾಕಿ, ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣದಾಗಿ ರುಬ್ಬಿಟ್ಕೋಬೇಕು.
3 ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. 4 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಈಗ ಕಾಳು ರುಬ್ಬಿಟ್ಕೊಂಡಿದ್ವಲ್ಲ, ಅದಕ್ಕೇ ಇವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟನ್ನು ಸಹ ಸಣ್ಣದಾಗಿ ಕಟ್ ಮಾಡಿರೋದನ್ನ ಇದಕ್ಕೆ ಸೇರಿಸ್ಬೇಕು. ಇವಾಗ ಇದನ್ನು ಸೇರಿಸಿ ಚೆನ್ನಾಗಿ ಇವಾಗ ಕಲಿಸ್ಬೇಕು. ಮತ್ತು ಒಣಮೆಣ್ಸಿನ್ಕಾಯಿ ರುಬ್ಕೊಂಡಿದ್ವಲ್ಲ, ಅದನ್ನು ಸಹ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲವನ್ನು ಸಹ ಮಿಕ್ಸ್ ಮಾಡಬೇಕು. ನೋಡಿ, ಈಗ ವಡೆ ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಇವಾಗ ಬನ್ನಿ ವಡೆ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಆನ್ ಮಾಡಿ ಬಾಣಲಿ ಇಡಿ. ಬಾಣಲಿಗೆ ವಡೆ ಬೇಯಿಸೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಹಾಕಿ ಕಾಯೋದಕ್ಕಿಡಿ. ಈ ಎಣ್ಣೆ ಕಾಯೋಷ್ಟರೊಳಗೆ ಇಲ್ಲಿ ನಾವು ವಡೆಯನ್ನು ತಟ್ಕೊಳ್ಳೋಣ. ಈ ಥರ ಒಂದು ಬಟ್ಟೆ ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು 2ರಿಂದ 3 ಸ್ಪೂನ್ ನೀರನ್ನು, ತಣ್ಣೀರು ಅದನ್ನು ಹಾಕಿ ನಂತರ ಸಣ್ಣ ಸಣ್ಣ ಉಂಡೆಗಳಾಗಿ ಹಿಟ್ಟನ್ನು ತಗೊಂಡು ಈ ಥರ ತಟ್ಕೋಬೇಕು. ನೋಡಿ, ಈ ಥರ ತಟ್ಕೋಬೇಕು. ಈಗ ಎಣ್ಣೆ ಕಾದ ಮೇಲೆ ಈ ಹಿಟ್ಟನ್ನು ತಟ್ಟಿದ್ದೀವಲ್ಲ, ಇದನ್ನು ಎಣ್ಣೆಗೆ ಹಾಕೋಣ. ನೋಡಿ, ಈ ಥರ ಒಂದೊಂದಾಗಿ ಎಣ್ಣೆ ಒಳಗಡೆ ಹಾಕೋಬೇಕು. ನಿಧಾನಕ್ಕೆ ಹಾಕೊಳ್ಳಿ. ವಡೆ ಈಗ ಬೇಯ್ತಾ ಇದೆ. ಮತ್ತು ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಹಾಕೋದಕ್ಕೆ ಮತ್ತೆ ಅದು ಬೇಯೋಷ್ಟರೊಳಗೆ ಇಲ್ಲಿ ಮತ್ತೆ ಇನ್ನೊಂದು ಕಡೆ ವಡೆನ ತಟ್ಕೊಳ್ಳೋಣ. ವಡೆ ಈಗ ಒಂದು ಸೈಡ್ ಬೆಂದಿದೆ. ಈಗ ಇನ್ನೊಂದು ಕಡೆ ಸೈಡ್ನು ಕೂಡ ವಡೆನ ನೀಟಾಗಿ ಕೆಂಪು ಬಣ್ಣ ಬರೋ ತನಕ ಬೇಯಿಸ್ಕೋಬೇಕು.
ಈ ರೀತಿ ಕೆಂಪು ಬಣ್ಣ ಬರೋವರೆಗೂ ವಡೆನ ಬೇಯಿಸ್ಕೊಳ್ಳಿ. ನೋಡಿ, ಈಗ ಗರಿ ಗರಿಯಾದ ವಡೆ ರೆಡಿಯಾಗಿದೆ. ಇದನ್ನು ತೆಗೆಯೋಣ ಇವಾಗ. ನೋಡಿ, ಈಗ ಬಿಸಿ ಬಿಸಿಯಾದ ಗರಿ ಗರಿಯಾದ ತಡಣಿಕಾಳು ವಡೆ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ಇದೇ ಥರ ಕಡಲೆಬೇಳೆನ ಹಾಕಿ ವಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬೌಲ್ಗೆ ನೀರು ಹಾಕ್ಕೊಳ್ಳಿ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳಿ. ಇಲ್ಲಿ ನಾವು ಸ್ವಲ್ಪ ಹಾಕೋತಾ ಇದ್ದೀವಿ. ಇದನ್ನು 1 ಅವರ್ ನೆನೆಸಿಡಿ ಕಡಲೆಬೇಳೆನ. ಇದು ನೆಂದಾದಮೇಲೆ ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈಗ ರುಬ್ಬಾಗಿದೆ. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ರುಬ್ಬಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯ್ದು, ಅದು ಕೂಡ ಹಾಕಿ ಮಿಕ್ಸ್ ಮಾಡಿ ಈ ಥರ ವಡೆ ಥರ ತಟ್ಕೋಬೇಕು ಇದನ್ನು. ಈಗ ಕಾದಿರೋ ಎಣ್ಣೆಗೆ ಇದನ್ನು ಹಾಕಿ ಬೇಯಿಸಬೇಕು. ಎಲ್ಲ ವಡೆಯನ್ನು ಸಹ ಈ ಥರ ಕೆಂಪು ಬಣ್ಣ ಬರೋವರೆಗೂ ಸಹ ಎಲ್ಲದನ್ನು ಬೇಯಿಸ್ಕೊಳ್ಳಿ.
ಕಡಲೆಬೇಳೆನ ರುಬ್ಬುವಾಗ ನೀರು ಹಾಕಬೇಡಿ, ನೀರು ಹಾಕ್ತಾನೆ ರುಬ್ಕೊಳ್ಳಿ. ನೋಡಿ, ಈಗ ವಡೆ ರೆಡಿಯಾಗಿದೆ. ಇದು ಕೂಡ ಗರಿಗರಿಯಾಗಿ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ 2 ರೀತಿಯ ವಡೆ, ಒಂದು ತಡಣಿಕಾಳು ವಡೆ, ಒಂದು ಕಡಲೆಬೇಳೆ ವಡೆ, ಎರಡು ಕೂಡ ರೆಡಿಯಾಗಿದೆ.